ಹಾಯ್, ಹಲೋ, ನಮಸ್ಕಾರ. ಶನಿವಾರದ ವಿಶೇಷ ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಅರವಿಂದ್ ಸೇತುರಾವ್. ನಮ್ಮ ಕಾರ್ಯಕ್ರಮದಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಒಂದ್ ರೀತಿ ಈ ಕಾರ್ಯಕ್ರಮವನ್ನು ನೋಡೋದ್ರ ಮುಖಾಂತರ ಲೈಂಗಿಕ ವಿಚಾರಗಳನ್ನ ನಾವು ಸಾಕಷ್ಟು ಅರ್ಥಕೊಂಡಿದ್ದೀವಿ, ಸಾಕಷ್ಟು ತಿಳ್ಕೊಂಡಿದ್ದೀವಿ. ಮದುವೆಯಾಗಿ 10 ವರ್ಷ ಆದ್ರೂ ನಮಗೆ ಗೊತ್ತೇ ಇರಲಿಲ್ಲ ಸರ್ ಎಷ್ಟೊಂದು ವಿಷಯಗಳು. ನಿಮ್ಮ ಪ್ರೋಗ್ರಾಮ್ ನೋಡಿದ್ಮೇಲೆ ನಮಗೆ ವಿಷಯಗಳು ಗೊತ್ತಾಗಿದ್ದು ಅಂತ ತುಂಬಾ ಜನ ನಮಗೆ ಕರೆ ಮಾಡಿ ಹೇಳ್ತಾರೆ, ಪತ್ರಗಳ ಮುಖಾಂತರ ತಿಳಿಸ್ತಾರೆ. ಜೊತೆಗೆ ಸಾಕಷ್ಟು ಪತ್ರಗಳು, ಸಮಸ್ಯೆಗಳನ್ನ ಕೇಳ್ಕೊಂಡು ಬರ್ತಾನೆ ಇದೆ, ಸಾಕಷ್ಟು ಕರೆಗಳು ಕೂಡ ಬರುತ್ತೆ, ಲೈಂಗಿಕ ವಿಚಾರಗಳ ಬಗ್ಗೆ ಮಾತನಾಡ್ತಾ ಹೋಗ್ತೀವಿ. ಹಾಗಾಗಿ ಈ ಕಾರ್ಯಕ್ರಮ ನಿಮಗೆ ಸಾಕಷ್ಟು ಇಷ್ಟ ಆಗಿರೋದ್ರಿಂದಲೇ ನಮಗೆ ಇಷ್ಟು ಪತ್ರಗಳು ಬರ್ತಾ ಇದೆ ಅಂತ ಕೂಡ ಗೊತ್ತಾಗ್ತಾ ಇದೆ. ಇವತ್ತು ಕೂಡ ಒಂದು ಆಸಕ್ತಿದಾಯಕ ವಿಚಾರವನ್ನು ಆಯ್ಕೆ ಮಾಡಿಕೊಂಡು ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದೀವಿ. ಎಂದಿನಂತೆ ಅಂತಾರಾಷ್ಟ್ರೀಯ ಖ್ಯಾತಿಯ ಗರ್ಭಧಾರಣಾ ತಜ್ಞರಾದಂತಹ Dr.C.Sharath Kumar ಅವರು ನಮ್ಮ ಜೊತೆ ಇದ್ದಾರೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅರವಿಂದ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಡಾಕ್ಟರ್, ಒಂದು ವಿಚಿತ್ರವಾದಂತಹ ಒಂದು ಪತ್ರ ಆಯ್ಕೆ ಮಾಡ್ಕೊಂಡಿದ್ದೀನಿ ನಾನು.
ವಿಚಿತ್ರವಾದ
ವಿಚಿತ್ರವಾದ ಸಮಸ್ಯೆ ಹೇಳ್ಕೊಂಡಿದ್ದಾರೆ.
ಅಂದರೆ ಚಿತ್ರ ವಿಚಿತ್ರವಾದ.
ಮೈಸೂರಿನಿಂದ ಬಂದಿರೋದು, ಹೆಸರು ಬೇಡ ಅಂತ ಹೇಳ್ಕೊಂಡಿದ್ದಾರೆ.
ಹಾಂ
ಇವ್ರಿಗೆ ಇವಾಗ 40 ವರ್ಷ, ಮದುವೆ ಆಗಿದೆ, ಮಕ್ಕಳಿದ್ದಾರೆ, ಎಲ್ಲ ಇದ್ದಾರೆ.
ಹಾಂ ಹಾಂ ಹ್ಞೂ
ಆದ್ರೆ ಇವರೊಂದು ಸಮಸ್ಯೆ, ಹಳೇ ವಿಚಾರವನ್ನು ನೆನಪಿಸ್ಕೊಂಡಿದ್ದಾರೆ. ಇವ್ರಿಗೆ 15-14 ವರ್ಷ ಇದ್ದಂತಹ ಸಂದರ್ಭದಲ್ಲಿ ಇವ್ರಿಗೊಬ್ಬ ಫ್ರೆಂಡ್ ಇದ್ನಂತೆ.
ಹಾಂ ಹ್ಞೂ
ಅವನು ಸ್ವಲ್ಪ ನನ್ನನ್ನು ತಪ್ಪು ದಾರಿಗೆ ಎಳ್ದ.
ಹ್ಞೂ ಹ್ಞೂ ಹಾಂ ಹಾಂ
ಅಂದ್ರೆ ಈ ತೊಡೆ ಸಂಧಿಗೆ, ಅಂದ್ರೆ ನಾವಿಬ್ಬರೇ ಇದ್ದಾಗ ಏಕಾಂತದಲ್ಲಿ ಈ ತೊಡೆ ಸಂಧಿಗೆ ಸಂಭೋಗ ಮಾಡುವಂತಹ ಪ್ರಯತ್ನವನ್ನ ಮಾಡಿ ಹಂಗ ಮಾಡೋದ್ರ ಮುಖಾಂತರ ಎಜಾಕ್ಯುಲೇಷನ್ ಆಗ್ತಾ ಇತ್ತು, ಸ್ಖಲನ ಆಗ್ತಾ ಇತ್ತು.
ಹ್ಞೂ ಹ್ಞೂ
ನನಗೂ ಹಂಗೆ ಮಾಡೋದನ್ನ ಅಭ್ಯಾಸ ಮಾಡಿಸ್ತಾ, ನಾನು ಹಂಗೆ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ನನಗೆ ಅದರಲ್ಲಿ ಭಾರಿ ಸುಖ ಸಿಗ್ತಾ ಇತ್ತು.
ಹ್ಞೂ ಹ್ಞೂ
ಈಗಲೂ ನನಗೆ ಹಂಗೆ ಮಾಡಬೇಕು ಅಂತ ಅನ್ನಿಸ್ತಾ ಇದೆ.
ಹ್ಞೂ ಹ್ಞೂ
ನನಗೆ ಹೆಂಡತಿಯಿಂದ ಲೈಂಗಿಕ ತೃಪ್ತಿ ಸಿಕ್ಕಿದ್ರು ಕೂಡ ಅದು ಬೇಕು ಅಂತ ಅನ್ನಿಸ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಾನೇನೋ ಒಂಥರ ಸುಖದಿಂದ ವಿಮುಖ ಆಗ್ತಾ ಇದ್ದೀನೋ, ನನ್ನ ಹೆಂಡತಿಗೆ ಸರಿಯಾಗಿ ಸುಖ ಕೊಡೋಕ್ಕಾಗ್ತಿಲ್ವೋ ಅಂತಕ್ಕಂಥದ್ದು ಒಂದು ತಪ್ಪು ನನ್ನಲ್ಲಿ ಗಿಲ್ಟ್ ಕಾಡ್ತಾ ಇದೆ. ಇದನ್ನ ಹೋಗ್ಲಾಡಿಸ್ಕೊಳ್ಳೋದು ಹೇಗೆ ಅಂತ ಕೇಳ್ಕೊಂಡಿದ್ದಾರೆ ಪತ್ರದಲ್ಲಿ.
ಹ್ಞೂ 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 ಇದು ಸರ್ವೇ ಸಾಮಾನ್ಯ ಒಂದು ಕಾಮಗಳಲ್ಲಿ ಇದು ಒಂದು ವಿಕೃತ ಕಾಮ ಅಂತ.
ನಾನು ರೇರ್ ಅನ್ಕೊಂಡೆ, ನೀವು ಸಾಮಾನ್ಯ ಅಂತಾರಲ್ಲ ಡಾಕ್ಟ್ರೆ.
ಹೌದೌದು, ಇಲ್ಲ ಸಾಮಾನ್ಯನೇ ಇದು, ಬಹಳಷ್ಟು ಇರ್ತದೆ, ಆದರೆ ಹೇಳ್ಕೊಳ್ಳೋದಿಲ್ಲ ಅಷ್ಟೆ.
ಹೇಳ್ಕೊಳ್ಳಲ್ಲ.
ಎಸ್ಪೆಷಲಿ ಹಾಸ್ಟೆಲ್ಗಳಲ್ಲಿರೋರಿಗೆ, ಈ ಜೈಲಿನಲ್ಲಿರೋರಿಗೆ, ಏಕಾಂತವಾಗಿ ಹುಡುಗರು ಇರೋರಿಗೆ, ಬರೀ ಬಾಯ್ಸ್ ಇರೋ ಸ್ಕೂಲ್ಗಳಲ್ಲಿ, ಇಂಥ ಕಡೆ ಬರೀ ಗರ್ಲ್ಸ್ ಇರೋ ಸ್ಕೂಲ್ಗಳಲ್ಲಿ ಲೆಸ್ಬಿಯನ್ಸು.
ಹ್ಮ್ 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 ಹ್ಮ್
ಸೊ ಈ ಸಲಿಂಗ ಕಾಮ ಏನಿದೆ,
ಓ, ಇದು ಸಲಿಂಗ ಕಾಮದ ಕೆಟಗರಿಗೆ ಬರುತ್ತಾ ಇದು?
ಹೌದೌದು ಹೌದೌದು, ಅವರೇ ಬರ್ತಿದ್ದಲ್ಲ 13-14ನೇ ವಯಸ್ಸಿನಲ್ಲಿ ನಾನು ಇನ್ನೊಬ್ಬ ಹುಡುಗನ ಜೊತೆ ಲೈಂಗಿಕ ಸಂಪರ್ಕ, ತೊಡೆ ಸಂದಿನಲ್ಲಿ ಇಡೋದಂದ್ರೆ ಇನ್ನೇನು, ಯೋನಿ ಇಲ್ಲದೆ ಇರೋದನ್ನ ತೊಡೆ ಸಂದಿಯಲ್ಲಿ ಇಟ್ಟ, ಸ್ವಲ್ಪ ಇನ್ನು ಅದನ್ನೇ ಬೆಳೆದಿದ್ರೆ ಗುದದ್ವಾರ ಸಂಭೋಗ ಕೂಡ ಮಾಡ್ತಿದ್ನೋ ಏನೋ.
ಓಕೆ ಓಕೆ. ಹ್ಮ್, ಅದೇ. ಹ್ಮ್ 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 ಅದೇ. ಹ್ಮ್ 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 ಹೌದು.
ಇದು ಒಂದು ರೀತಿಯ ಒಂದು ವಿಕೃತ ಕಾಮ ಅಥವಾ ಸಲಿಂಗ ಕಾಮ ಅಂತಲೇ ಹೇಳ್ಬೋದು.
ಹ್ಮ್, ಓಕೆ ಓಕೆ.
ಇದು ಒಂದು ಮುಂದಕ್ಕೆ ಒಂದು ಇದರಲ್ಲಿ ಏನಾಗುತ್ತೆ, ಒಂದು ಸಂಕುಚಿತ ಮನೋಭಾವ, ಒಂದು ಗಿಲ್ಟ್ ಫೀಲಿಂಗ್ ಶುರುವಾಗುತ್ತೆ.
ಹ್ಮ್ ನಾ ಮಾಡ್ತಾ ಇದ್ದ ತಪ್ಪು.
ಹೌದೌದು, ಇದು ಆಗಿ ಹೋಗಿರೋ ಘಟನೆಗಿಂತ ಅದಾದ ನಂತರ ಆಗತಕ್ಕಂಥ ಮಾನಸಿಕ ಯಾತನೆ ಜಾಸ್ತಿ ಡ್ಯಾಮೇಜ್ ಮಾಡುತ್ತೆ.
ಹಾ ಹಾ ಹಾ
ಆಗಿದ್ದಾಗೋಯ್ತು, ಮರೆತು ಬಿಟ್ರೆ ಮುಗೀತು.
ಆ ಡ್ಯಾಮೇಜ್ ಆಗಿ
ಮಗ ಈ ಮದುವೆ ಆಗಿರಲಿಲ್ಲ, ಯಾವುದೋ ಒಂದು ರೀತಿಯಲ್ಲಿ ಒಂದು ಕಾಮಕ್ರೀಡೆ ಮಾಡಬೇಕು, ಐದರ್ ಒಂದು ಹಸ್ತಮೈಥುನ ಮಾಡ್ಕೊಳ್ಬೇಕು, ಇಲ್ಲ ಲೈಂಗಿಕ ಕ್ರಿಯೆನಲ್ಲಿ ತೊಡ್ಕೊಳ್ಬೇಕು, ಇಲ್ಲ ಈ ರೀತಿಯ ಒಂದು ಕಾಮದಲ್ಲಿ ತೊಡ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಆಗಿದ್ದಾಯ್ತು ಘಟನೆ ಬಿಟ್ಬಿಟ್ಟು ಇವರು ಸರಿಯಾದ ನಾರ್ಮಲ್ ಲೈಫನ್ನು ಲೀಡ್ ಮಾಡೋದು ಬೆಟ್ರು. ಹಾಗೂ ಆಗದೇ ಇದ್ದರೆ ಒಂದು ಸೆಕ್ಸ್ ಕೌನ್ಸಿಲರ್ ಹತ್ರ, Sexologist ಹತ್ರ ಸಮಾಲೋಚನೆ ಮಾಡಿ ಹೇಗೆ ಇದನ್ನು ಮರ್ತು ಬಿಡಬೇಕು ಅನ್ನೋದ್ರ ಬಗ್ಗೆ ಸಮಾಲೋಚನೆ ಮಾಡಿದ್ರೆ ಒಳ್ಳೇದು.
ಹ್ಮ್ ಹ್ಮ್ ಈಗ ಇವ್ರಿಗೆ ಗಿಲ್ಟ್ ಕಾಡ್ತಿದೆ, ಇನ್ನೇನಿಲ್ಲ.
ಅಷ್ಟೇ, ಇನ್ನೇನಿಲ್ಲ. ಅದ್ರ ಕಡೆಗೆ ಒಂದೊಂದು ಸಾರಿ ಗಮನ ಹೋಗ್ತದೆ.
ಅಲ್ಲ, ನಂಗೆ ಈಗಲೂ ಬೇಕು ಅನ್ಸುತ್ತೆ ಅಂತ ಬರೀತಾರಲ್ಲ ಅವರು.
ಅದನ್ನೇ ಅದು ಅದರಲ್ಲಿ ಇರತಕ್ಕಂಥ ತೃಪ್ತಿ ಇನ್ನೂ ಅವರಿಗೆ ಮನಸ್ಸಿನಿಂದ ಆಚೆಗೆ ಹೋಗಿಲ್ಲ, ಅದನ್ನು ದಾಟಿ ಈಚೆ ಬರಬೇಕು. ಅದಕ್ಕೆ ಸರಿಯಾದ ಮದ್ದು ಅಂದರೆ ಯೋಗ ಮತ್ತು ಮೆಡಿಟೇಷನ್, ಧ್ಯಾನ, ಮನಸ್ಸನ್ನು ಕೇಂದ್ರೀಕೃತಗೊಳಿಸೋದು, ಹಿಡಿತದಲ್ಲಿಟ್ಕೊಳ್ಳೋದು.
ಮೆಡಿಟೇಷನ್.
ಈಗ ಮನಸ್ಸು ನಾಗಾಲೋಟದಲ್ಲಿ ಏನೇನೋ ಮಾಡಬೇಕು ಅಂತ ಓಡ್ತಾ ಇರ್ತದೆ. 16ನೇ ವಯಸ್ಸಲ್ಲಿ ಮಾತು ಮಾಡ್ತಿದ್ದ ಆ ಹುಡುಗನೇ ಮತ್ತೆ ಬೇಕು, ಅವನ ಜೊತೆನೆ ಮತ್ತೆ ಕ್ರಿಯೆ ಮಾಡಬೇಕು, ಅದಾಗದೇ ಇರ.
ಹ್ಮ್ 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 ಆಗದೆ ಇರೋಂಥ ವಿಚಾರ.
ಆದ್ದರಿಂದ ಅದನ್ನ ಅಂತಹ ಕೆಟ್ಟ ಆಲೋಚನೆಗಳನ್ನ, ದೂರಾಲೋಚನೆಗಳನ್ನ, ದುರಾಲೋಚನೆಗಳನ್ನ ಬಿಟ್ಟು ನಾರ್ಮಲ್ ಲೈಫ್ ಲೀಡ್ ಮಾಡೋದಕ್ಕೆ ಬೆಸ್ಟ್ ಅಂದರೆ ಮೆಡಿಟೇಷನು, ಎಕ್ಸಸೈಸು, ಮನಸ್ಸನ್ನು ಯಾವಾಗಲೂ ಬೇರೆ ಬೇರೆ ಕಡೆ ಪರಿವರ್ತಿಸ್ಕೊಳ್ಳೋದು.
ಓಕೆ, ಇದು ಯೋಚನೆ ಮಾಡೋದನ್ನ ಬಿಡಬೇಕು.
ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂತಂದರೆ ಕೌನ್ಸಿಲಿಂಗು, ಸಮಾಲೋಚನೆ ಮಾಡಿಸಿ.
ಹ್ಮ್ ಎಸ್, ಓಕೆ.
ಅದಕ್ಕೂ ಮೀರಿದ್ರೆ ಮಾತ್ರೆಗಳಿದೆ, ಅದರ ಮಾತ್ರೆಗಳಿಗೆ ಮತ್ತೆ ಅಡಿಕ್ಟ್ ಆಗಿ ಅದು ಇನ್ನೇನೋ ಆಗೋದ್ರ ಬದಲು ಅವರು ಮರ್ತು ಬಿಡೋದು ಒಳ್ಳೆಯದು.
ಅಡಿಕ್ಟ್ ಆಗೋದು ಬೇಡ ಅಂತ. ಓಕೆ, ಒಂದು.